ನಲ್ಲೂ ಪ್ರತಿ ಮಂಗಳವಾರ 3ರಿಂದ 4 ಗಂಟೆಗೆ ಲೈವ್ ಬರ್ತಾ ಇದ್ದೀನಿ. ಸೊ ಜಾಯ್ನ್ ಆಗಿರೋರೆಲ್ಲ ಒಂದು ಹಾಯ್ ಹೇಳಿ, ನಿಮಗೆ ನನ್ನ ದನಿ ಕೇಳಿಸ್ತಿದೆ ಅಂತ ಕನ್ಫರ್ಮ್ ಮಾಡಿದ್ರೆ ಇವತ್ತಿನ Ask Me Anything session continue ಮಾಡ್ಬೋದು. ಸೊ ನನ್ನ ಹೆಸರು ಕವಿತಾ. ನಾನು Urban Kannadati ಚಾನಲ್ ಮೂಲಕ ಜನರಿಗೆ ಎಲ್ಲ, I mean, ನನಗೆ ಗೊತ್ತಿರುವಂಥ ವಿಷಯ, ನಾನು ಫುಡ್ ಫೌಂಡರ್ ಆಗಿರೋದ್ರಿಂದ, totsandmoms ಅನ್ನೋ ಬ್ರ್ಯಾಂಡ್ನ ನಡೆಸ್ಕೊಂಡು ಹೋಗ್ತಿರೋದ್ರಿಂದ, health, nutrition, baby care, babyfood ಇವು ನನ್ನ niche topics. So around this ಯಾವುದೇ ಪ್ರಶ್ನೆಗಳಿದ್ರು ನೀವು ಕೇಳ್ಬೋದು. ಯೂಟ್ಯೂಬ್ನಲ್ಲಿ ನನ್ನ ದನಿ ಕೇಳಿಸ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಇನ್ಸ್ಟಾಗ್ರಾಮ್ನಲ್ಲಿ ವಾಯ್ಸ್ ಸರಿ ಕೇಳಿಸ್ತಿದ್ಯಾ ಹೇಳಿ. ಹಾಯ್ ಸುಷ್ಮಿತಾ, ಎಲ್ಲರದು ಊಟ ಆಯ್ತಾ? Hi hi Sushmita, fine fine. Okay, ಹೇಗೆ ಅಂದರೆ ನೀವು ನಿಮ್ಮ ಪ್ರಶ್ನೆಗಳನ್ನ ಯಾರ ಬಗ್ಗೆ ಕೇಳ್ತಿದ್ದೀರಾ ಅಂತ ನಿಖರವಾದ ಮಾಹಿತಿ ಕೊಡಿ. So Komal Vini, hi ma'am, where's your son, please call him. Komal ಅವನು ಇವತ್ತು ನಮ್ಮಮ್ಮ ಮನೇಲಿದ್ದಾನೆ. ನನ್ನ ಮಗಳು ಬರ್ತಾಳೆ ಸ್ವಲ್ಪ ಹೊತ್ತಿಗೆ. ನಮ್ಮ ಆಫೀಸ್ ಹತ್ರ ಕನ್ಸ್ಟ್ರಕ್ಷನ್ ಆಗ್ತಿತ್ತು ಅಂತ ಇವತ್ತು ವಿಡಿಯೋನ ಮನೆಯಿಂದ ತೊಗೊಳ್ತಾ ಇದ್ದೀನಿ. So being a active business woman, full time ಮಕ್ಕಳನ್ನ ಇಟ್ಕೊಳ್ಳೋದು ಕಷ್ಟ. ಸಂಜೆ ಹೊತ್ತು ನನ್ನ ಜೊತೆಗಿರ್ತಾರೆ. ಬಟ್ ಆದಾಗೆಲ್ಲ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಿರ್ತೀನಿ, ಅವ್ರ ಜೊತೆ ಸಮಯ ಕಳೀತಾ ಇರ್ತೀನಿ. So this is my schedule. ಹಾಂ, ಸೊ ನಾನು ಏನೇ ಹೇಳ್ತಿದ್ದೆ ಅಂದರೆ, ಇಲ್ಲಿ ನಿಮ್ಗೆ ಯಾವುದೇ ಪ್ರಶ್ನೆಗಳಿದ್ರೂ ದಯವಿಟ್ಟು ವಯಸ್ಸು ಮೆನ್ಷನ್ ಮಾಡಿ, ಯಾರ ಬಗ್ಗೆ ಕೇಳ್ತಿದ್ದೀರಾ ಅಂತ. ಮಗುವಾಗಿದ್ದರೆ ಏಜು ಮಂತ್ ವೈಸ್ ಆಗಲಿ, ಇಯರ್ ವೈಸ್ ಆಗಲಿ ಮೆನ್ಷನ್ ಮಾಡಿ. ನೆಕ್ಸ್ಟು ಏನು ಕನ್ಸರ್ನ್ ಅಂತ ಹೇಳಿ. ದಯವಿಟ್ಟು ಪ್ರಶ್ನೆನ ಮತ್ತೆ ಮತ್ತೆ ಕೇಳಿದ್ದನ್ನೇ ಕೇಳಿದ್ರೆ ಬೇರೆಯವ್ರಿಗೆ ಚಾನ್ಸು ಸಿಗಲ್ಲ, ಮತ್ತು ನಿಮ್ಮ ಪ್ರಶ್ನೆ ಕೂಡ ತುಂಬ ಪ್ರಶ್ನೆಗಳ ಮಧ್ಯೆ ಕಳೆದು ಹೋಗೋ ಸಾಧ್ಯತೆ ಇರುತ್ತೆ. ಸೊ ಒಂದು ಬಾರಿ ಕೇಳಿ ರಿಪ್ಲೈ ನಾವು ಖಂಡಿತ ಕೊಡ್ತೀವಿ. ಆ್ಯಂಡ್ ಸ್ವಲ್ಪ ಆರೋಗ್ಯ ಸರಿಗಿಲ್ಲ, ಸೊ 3:45 ತನಕ ಮಾತಾಡೋಣಂತೆ. ಆದಷ್ಟು ಪ್ರಶ್ನೆಗಳನ್ನ ನಾನು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. So please start pouring in your questions. ಯೂಟ್ಯೂಬ್ನಲ್ಲಿ ಬಹಳ ಕ್ವೆಶನ್ಸ್ ಬರ್ತಿದ್ದಾವೆ, so we will start taking that up. Okay, so Chandana ನನ್ನ ಟೀಮ್ಮೇಟು, ಅವರು ರೆಗ್ಯುಲರ್ ಆಗಿ ಲೈವ್ ವಿಡಿಯೋ ಇದ್ದಾಗ ನನಗೆ ಎರಡೂ ಕಡೆಯಿಂದ ಪ್ರಶ್ನೆ ಬರೋದ್ರಿಂದ ಅವರು ಅದನ್ನು ಮ್ಯಾನೇಜ್ ಮಾಡಿ ಕಳಿಸ್ತಾರೆ. So thanks to Chandana for always taking care of social media. ಹಾಂ, ಮತ್ತು ಇದಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾನಲ್ಲಿ ಬರುವಂಥ ಪೋಸ್ಟು ಪ್ಲ್ಯಾನ್ ಆಗೋದು, ಅದನ್ನು ಶೆಡ್ಯೂಲ್ ಮಾಡೋದಾಗಲಿ, ಐಡಿಯೇಟ್ ಮಾಡೋದಾಗಲಿ, she ensures that she does it well. I should definitely give lots of credit to her. ಇದೇನೇ ಮಾಡಲಿಕ್ಕಾದರೂ ಬಿಡುವಾಗಬೇಕು ಒಂದು ಕೆಲಸದಿಂದ ಇನ್ನೊಂದು ಕೆಲಸ ಮಾಡಬೇಕು ಅಂದರೆ team support is always needed. So my team is always a great <laughs> one. And being an individual founder company ಆಗಿರೋದ್ರಿಂದ definitely team support matters a lot. ಜನ ಹೇಗೆ ನಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಾರೆ, ಹೇಗೆ ಇದ್ದಾರೆ ಅನ್ನೋದು, ಹೇಗೆ ಕಲ್ತಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ಎಸ್, ಕ್ವೆಶನ್ ಸ್ಟಾರ್ಟ್ ಮಾಡ್ತಿದ್ದೀನಿ. Ask me anything. In case ಈಗ ಜಾಯ್ನ್ ಆಗ್ತಿದ್ದೀರಾ ಅಂದರೆ ಪ್ಲೀಸ್ ಸೆಂಡ್ ಮೀ ಕ್ವೆಶನ್ಸ್. ನನ್ನ ಹೆಸರು ಕವಿತಾ. Urban Kannadati ಚಾನಲ್ನಲ್ಲಿ ರೆಗ್ಯುಲರ್ ಆಗಿ ಈ ಥರ ಲೈವ್ ವೀಡಿಯೋಸ್ನಲ್ಲಿ ಬಂದು ನಿಮ್ದೇನೇ ಕ್ವೆಶನ್ಸ್ ಇದ್ದರು around babyfood, baby care, baby health, mother's health, mother care, ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಉತ್ತರ ಕೊಡ್ತೀನಿ. I am not a professional when it comes to being a doctor, being a nutritionist, but ಎಲ್ಲ ಓದ್ಕೊಂಡಿದ್ದೀನಿ, ತಿಳ್ಕೊಂಡಿದ್ದೀನಿ. ಯಾಕಂದರೆ ಈ ಬ್ರ್ಯಾಂಡ್ ನಡ್ಸೋಕ್ಕೋಸ್ಕರ ಅವಶ್ಯಕವಾದಂತಹ ಮಾಹಿತಿ ತಿಳ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಜ್ಯೋತಿ ಬಂದಿಗಾನಿ, ಓಕೆ, ಎಲ್ಲ ಚೆನ್ನಾಗಿವೆ ಅಂದ್ರಿ, thank you. Vaishali, last week ತುಂಬ ಕ್ವೆಶನ್ಸ್ ಕೇಳಿದ್ರಿ, thank you for coming online. 9 month ಬೇಬಿಗೆ ಇನ್ನು ಒಂದು ಹಲ್ಲು ಕೂಡ ಬಂದಿಲ್ಲ. ತೊಂದರೆ ಇಲ್ಲ. ಟೀದಿಂಗ್ ಬಗ್ಗೆ ಎರಡು ವಿಡಿಯೋಸ್ ಇದೆ, ಅದನ್ನು ಚೆಕ್ ಮಾಡಿ. 18 ಮಂತ್ ಬೇಬಿಗೆ ಶಾವಿಗೆ ಉಪ್ಪಿಟ್ಟು ಕೊಡ್ಬೋದಾ? ಎಲ್ಲ ಆಹಾರ ನೀವೇನೇನು ತಿಂತೀರೋ ಅದನ್ನೆಲ್ಲ ಕೊಡ್ಬೋದು ಮಕ್ಕಳಿಗೆ. ಆದಷ್ಟು ಜಂಕ್ ಇಲ್ಲದೆ ಇರೋದು ನೋಡಿ. ಮೈದಾಗಿಂತ ಅಕ್ಕಿ ಶಾವಿಗೆ ಒಳ್ಳೆಯದು. ನೇತ್ರ, ನನ್ನ ಮಗನಿಗೆ 2.5 ವರ್ಷ, ಅವನಿಗೆ ಎಷ್ಟು ಮಿಲ್ಕ್ ಕೊಡಬಹುದು? ವಯಸ್ಸಿಗೆ ಅನುಗುಣವಾಗಿ ಮಕ್ಕಳಿಗೆ ಎಷ್ಟು ಹಾಲು ಕೊಡಬೇಕು ಅನ್ನೋ ವಿಡಿಯೋ ಮಾಡಿದ್ದೀನಿ. ಈಗ ಶಿಶುಗಳಿಗೆ 1 ವರ್ಷದ ತನಕ ಮೇಲಿನ ಹಾಲು, ಹಸುವಿನ ಹಾಲು ಆಗಲಿ, ಕತ್ತೆ ಕುರಿ ಹಾಲು, ಯಾವ ಹಾಲು ಕೊಡೋ ಹಾಗಿಲ್ಲ. ತಾಯಿ ಹಾಲು ಅಥವಾ ಫಾರ್ಮುಲಾ ಮಿಲ್ಕ್ ಅಷ್ಟೇ ಕೊಡುವಂಥದ್ದು. ದೊಡ್ಡ ಮಕ್ಕಳು ಆಗ್ತಾ ಆಗ್ತಾ 0 to I mean 1 to 2 years full fat milk ಕೊಡಬೇಕು ಅಂತ ಹೇಳ್ತಾರೆ, ಕ್ರೀಮ್ ಇರೋ ಅಂತಹ ಹಾಲು. ಯಾಕಂದರೆ ಅವ್ರ ಬೆಳವಣಿಗೆ ಹೆಚ್ಚಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ನಾರ್ಮಲ್ ಮಿಲ್ಕೆ ಕೊಡ್ಬೋದು. ಸೊ.